ಒಂದು ಪೊಲೀಸ್ ಇಲಾಖೆ ಈ ರೀತಿ ನಡೆದುಕೊಳ್ಬಾರ್ದು. ಯಾರು ಪ್ರತಿಭಟನೆಯನ್ನ ಮಾಡಿದ್ರು ಕಲ್ಲನ್ನ ಹೇಗೆ ಪ್ರತಿಕ್ರಿಯೆ ಜೋರಾಗಿ ಇರುತ್ತೆ. ಹಿಂದೂಗಳು ಸಹಿಷ್ಣುಗಳು. ಪ್ರತಿನಿತ್ಯ ಐದು ಬಾರಿ ಆಜಾನ್ ಕೂಗಿದ್ರು ಕೂಡ ನಾವು ಮನೆಯ ಪಕ್ಕದಲ್ಲಿ ದೇವರ ಕೋಲೆಯಲ್ಲಿ ಪೂಜೆ ಮಾಡಬೇಕಾದ್ರೆ ನಾವು ಗಣೇಶನನ್ನ, ಕೃಷ್ಣನನ್ನ, ರಾಮನನ್ನ ಪೂಜೆ ಮಾಡ್ತೇವೆ. ಇವರು ಆಜಾನಲ್ಲಿ ಕೂಗಿದ್ರು ಕೂಡ, ಆಜಾನಲ್ಲಿ ಐದು ಸಾರಿ ಕೂಗಿದ್ರು ಕೂಡ ನಾವು ಸುಮ್ಮನೆ ಇರ್ತೀವಿ. ಯಾಕಂದ್ರೆ ಹಿಂದೂಗಳು ಸಹಿಷ್ಣುರು. ಈ ರೀತಿ ನಮ್ಮ ದೌರ್ಬಲ್ಯವನ್ನ ನೀವು ದೌರ್ಬಲ್ಯ ಅಂತೇಳಿ ತಿಳ್ಕೊಂಡ್ರೆ, ನಾವು ಸುಮ್ಮನೆ ಇರೋದನ್ನ ನೀವು ದೌರ್ಬಲ್ಯ ಅಂತೇಳಿ ತಿಳ್ಕೊಂಡ್ರೆ ಅದು ನಿಮ್ದು ತಪ್ಪು. ನಾವು ಈ ಮೂಲಕ ಹೇಳ್ತೇವೆ, ಎಂದು ಮಲಗಿದ್ರೆ ಕುಂಭಕರ್ಣ, ಎದ್ರೆ ಆಂಜನೇಯ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತೇನೆ. ನಾನು ನೇರವಾಗಿ ಪೊಲೀಸ್ ಇಲಾಖೆಗೆ ಆರೋಪ ಮಾಡ್ತೇನೆ. ಯಾಕೆ ಏನು ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಇಲಾಖೆಗಳನ್ನ ಮಾಡ್ಕೊಂಡಿದ್ದೀರಾ, ಗುಪ್ತಚರ ಇಲಾಖೆ, ಆ ಇಲಾಖೆ, ಈ ಇಲಾಖೆ ಮಾಡ್ಕೊಂಡಿದ್ದೀರಾ. ಅವೆಲ್ಲ ಏನ್ ಮಾಡ್ತಿದ್ವು? ಏನು ಸಡನ್ ಆಗಿ ಆಗಿರುವಂತದಲ್ಲ. ಪೆಟ್ರೋಲ್ ಪಂಪ್ ತಯಾರು ಮಾಡ್ಬೇಕಾದ್ರೆ ಈ ಗುಪ್ತಚರ ಇಲಾಖೆ ಏನ್ ಮಾಡ್ತಿತ್ತು?
ಗಣೇಶ್ ಗಣೇಶ್ ಗಣಪತಿ ಬಪ್ಪ. ಮಂಡ್ಯ ಜಿಲ್ಲೆಯ ನಾಗಮಂಗಲ ಪಟ್ಟಣದಲ್ಲಿ ಗಣೇಶ ವಿಸರ್ಜನೆಯ ಮೆರವಣಿಗೆ ಮೇಲೆ ಮತಾಂಧ ಶಕ್ತಿಗಳು ದಾಳಿಯನ್ನ ಮಾಡಿದ್ದಾರೆ. ಕಲ್ಲನ್ನ ಎಸೆದಿದ್ದಾರೆ, ಚಪ್ಪಲಿಯನ್ನ ಎಸೆದಿದ್ದಾರೆ, ಪೆಟ್ರೋಲ್ ಬಾಂಬ್ಗಳನ್ನ ಕೂಡ ಎಸೆದಿದ್ದಾರೆ. ಆದ್ರೆ ದುರ್ದೈವ, ನಮ್ಮ ಕರ್ನಾಟಕದ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಪರಮೇಶ್ವರ್ ಅವರು ಹೇಳ್ತಾರೆ, ಆಕಸ್ಮಿಕವಾಗಿ ನಡೆದಿದೆ, ಆಕಸ್ಮಿಕವಾಗಿ ನಡೆದಿದೆ ಅಂತ ಹೇಳ್ತಾರೆ. ಆಕಸ್ಮಿಕವಾಗಿ ಪೆಟ್ರೋಲ್ ಬಾಂಬ್ ಅನ್ನ ತಯಾರಿಕೆ ಮಾಡಕ್ ಬರೋದಿಲ್ಲ. ಪೆಟ್ರೋಲ್ ಬಾಂಬ್ ತಯಾರು ಮಾಡ್ಲಿಕ್ಕೆ ಅದಕ್ಕೆ ಆದಂತ ನಿಯಮ ಇದೆ. ಅದಕ್ಕೆ ಹತ್ತಿಪ್ಪತ್ತು ನಿಮಿಷ ಟೈಮ್ ಬೇಕು. ಆಕಸ್ಮಿಕವಾಗಿ ನಡೆದೇ ಇಲ್ಲ ಅದು. ಆಕಸ್ಮಿಕವಾಗಿ ಅವರು ಗೃಹ ಸಚಿವರಾಗಿದ್ದಾರೆ ವಿನಾ ಆ ಘಟನೆ ಆಕಸ್ಮಿಕವಾಗಿ ನಡೆದಿಲ್ಲ. ಅರಬ್ ರಾಷ್ಟ್ರದಲ್ಲಿ, ಅರಬ್ ಕಂಟ್ರಿಗಳಲ್ಲಿ ಹುಟ್ಟಿದಂತ ಇಸ್ಲಾಂಗೆ ಭಾರತಕ್ಕೆ ಬಂದ ತಕ್ಷಣ ಇಟ್ಟಿಗೆ ಮತ್ತು ಸಿಮೆಂಟ್ ಅನ್ನ ಕೊಟ್ಟು ಅವರಿಗೆ ಅನುಕೂಲ ಮಾಡಿಕೊಟ್ಟವರು ನಾವು. ವ್ಯಾಟಿಕನ್ ಅಲ್ಲಿ ಹುಟ್ಟಿದಂತ ಕ್ರಿಶ್ಚಿಯಾನಿಟಿಗೆ ಇಲ್ಲಿ ಚರ್ಚ್ ಕಟ್ಟಲಿಕ್ಕೆ ಸಿಮೆಂಟ್ ಮತ್ತು ಕಲ್ಲು ಇಟ್ಟಿಗೆಯನ್ನ ಕೊಟ್ಟವರು ನಾವು. ನಾವು ಸಹಿಷ್ಣುಗಳಿದ್ದೀವಿ. ಇಲ್ಲಿ ಮೊಹರಂ ಆದ್ರೆ ನಮ್ಮ ಮನೆಗಳಿಂದನೇ ಮಾದೇಲಿ ಬಾಣವಾಗಿ ಹೋಗುತ್ತೆ, ಎಡೆಯಾಗಿ ಹೋಗುತ್ತೆ.
ಪ್ರತಿ ವರ್ಷ ಪ್ರತಿ ದಿನ ಅವರನ್ನು ಸಹಿಸ್ಕೋತೀವಿ. ಆದ್ರೆ ವರ್ಷಕ್ಕೆ ಐದು ದಿನ ಏಳು ದಿನ ಕೂರುವಂತ ಗಣಪತಿಯ ಆ, ಆ ಹಬ್ಬವನ್ನ ಅವ್ರಿಗೆ ಸಹಿಸ್ಕೊಳಕ್ ಆಗೋದಿಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಏನು ತಾಲಿಬಾನ್ ಆಡಳಿತ ಇದೆಯೋ, ಏನು ಸಿದ್ದರಾಮಯ್ಯನವರ ಆಡಳಿತ ಇದೆಯೋ, ನನಗೆ ಅನಿಸ್ತಾ ಇದೆ ಇವರು ಮೂಡ ಹಗರಣ, ಇವರು ವಾಲ್ಮೀಕಿ ಹಗರಣವನ್ನ ಮುಚ್ಚಿ ಹಾಕಬೇಕು, ಅದನ್ನ ಆ ರೂಟ್ ಅನ್ನ ಚೇಂಜ್ ಮಾಡಬೇಕು, ಜನರ ದಿಕ್ಕನ್ನ ತಪ್ಪಿಸಬೇಕು ಅಂತ ಹೇಳಿ ಗಣಪತಿಯ ಮೇಲೆ ದಾಳಿಯನ್ನ ಮಾಡಿಸಿದ್ದಾರೆ. ಪೊಲೀಸ್ ಇಲಾಖೆ ಅವರ ಕಂಟ್ರೋಲ್ ನಲ್ಲಿದೆ. ಪೊಲೀಸ್ ಇಲಾಖೆ ಅವರ ಗಣಪತಿಯನ್ನ, ನಮ್ಮ ಗಣಪತಿಯನ್ನ ಆ ಬಂಧಿಸಿ ತಮ್ಮ ಪೊಲೀಸ್ ವಾಹನದಲ್ಲಿ ಬಂಧಿಸಿಟ್ಟುಕೊಳ್ಳುತ್ತೆ. ಆ ಗಣಪತಿಯ ಶಾಪ ಈ ಸಿದ್ದರಾಮಯ್ಯ ಅವ್ರ ಶಾ- ಸರ್ಕಾರಕ್ಕೆ ತಟ್ಟುತ್ತೆ. ಮುಂದಿನ ದಿನಮಾನಗಳಲ್ಲಿ ಇದೇ ಕಾಂಗ್ರೆಸ್ಸಿನ ಅನೇಕ ಎಂ ಎಲ್ ಎ, ಅನೇಕ ಮಿನಿಸ್ಟ್ರಿಗಳು ಅದೇ ಪೊಲೀಸ್ ವಾಹನದಲ್ಲಿ ಕೂರಬೇಕಾಗತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಬಂಧುಗಳೇ, ಎಂಬತ್ತು ಪರ್ಸೆಂಟ್ ಇದೀವಿ ನಾವು. ಎಂಬತ್ತು ಪರ್ಸೆಂಟ್ ಇದ್ರೇನೆ ಈ ನಮನಿ. ಅಕಸ್ಮಾತ್ ಅವ್ರು ಎಂಬತ್ತಾಗಿ ನಾವು ಇಪ್ಪತ್ತಾದ್ರೆ ನಮ್ಮ ಗತಿ ಏನಾಗುತ್ತೆ ಅಂತ ವಿಚಾರ ಮಾಡ್ರಿ. ಹಾಗಾಗಿ ಈ ಹೋರಾಟಕ್ಕೆ ತಾವೆಲ್ಲ ಬಂದಿದ್ದೀರಿ, ನಾ ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಈ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಒಂದ್ಸಾರಿ ಎಲ್ಲರೂ ಜೋರಾಗಿ ಧಿಕ್ಕಾರವನ್ನು ಕೂಗಿ ಈ ಪ್ರತಿಭಟನೆಯನ್ನು ಮುಕ್ತಾಯ ಮಾಡೋದಿದೆ. ಭಾರತ್ ಮಾತಾ ಕಿ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.